ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಮ್ಮ ಅಮ್ಮನ ಮನೆಯಿಂದ ಅವರ ಕೈ ತೋಟ ತೋರಿಸ್ತಿದ್ದೀನಿ. ಅಂದರೆ ಏನೇನು ಗಿಡ ಹಾಕಿದ್ದಾರೆ ಅಂತ ಒಂದು ರ್ಯಾಂಡಮಾಗಿ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಇದು ತುಳಸಿ ಗಿಡ. ತುಳಸಿ ಗಿಡ ಪಾಟ್ ಚೇಂಜ್ ಮಾಡ್ತೀನಿ ಮಣ್ಣ ಅಂತ ಹೇಳ್ಬಿಟ್ಟು ಹೋಗಿ ಪಾಟ್ನೇ ಒಡೆದಾಕ್ಬಿಟ್ಟೆ. ಅದು ಮನಿ ಪ್ಲ್ಯಾಂಟು, ನಾನೇ ಹಂಗೆ ಒಂದು ಡಬ್ಬಕ್ಕೆ ಹಾಕಿ ಇಟ್ಟಿದ್ದೀನಿ ಸದ್ಯಕ್ಕೆ ಅಂತ. ಈ ಕಡೆ ಹೋದ ಸರಿ ಬಂದಾಗ ಹೀರೆ ಗಿಡ ಇತ್ತು, ಅಲ್ಲಿ ತೋರಿಸ್ತಿದ್ದೀನಲ್ಲ ಅದೇ ಪಾಟ್ನೇ ನಾನು ಒಡೆದಾಕಿದ್ದು. ಈ ಕಡೆ ಕುಂಬಳ ಗಿಡ ಹಾಕಿದ್ದಾರೆ, ಪಪ್ಪಾಯ ಇದೆ, ಮತ್ತು ಸೀಬೆ ಹಣ್ಣು ಬಿಕ್ಕೆ ಗಿಡ ಇದೆ. ಹೋದ ಸರಿ ಬಂದಾಗ ಹೀರೆ ಗಿಡ ಇತ್ತು, ಈಗ ಆಗಲು ಗಿಡ ಬಂದಿದೆ. ಸದ್ಯಕ್ಕೆ ಅದರಲ್ಲಿ ಒಂದೇ ಒಂದು ಹಾಗಲಕಾಯಿ ಬಿಟ್ಟಿತ್ತು. ಮತ್ತು ಈ ಕಡೆಗೆ ತೆಂಗಿನ ಗಿಡ ಎಲ್ಲ ಬೆಳೆಸಿದ್ದಾರೆ, ಅಂದರೆ ಕಾಯಿ ತುಳಿದ್ಬಿಟ್ಟು. ಆಗಲು ಗಿಡದೊಳಗಡೆ ಒಂದು ಗುಲಾಬಿ ಗಿಡ ಕೂಡ ಇದೆ, ಅದು ಸದ್ಯಕ್ಕೆ ಒಂದೇ ಒಂದು ಮಗ್ಗು ಬಿಟ್ಟಿತ್ತು. ಮತ್ತು ಇಲ್ಲಿ ಒಂದು ಮೂರು ಕಲರ್ದು ದಾಸವಾಳ ಗಿಡ ಇಟ್ಟಿದ್ದಾರೆ. ಅದು ತುಂಬ ಕಲ್ ಅಂದರೆ ತುಂಬ ಮೊಗ್ಗಾಗಿದೆ, ಇನ್ನೂ ಹೂವು ಬಿಟ್ಟಿಲ್ಲ. ಫಸ್ಟ್ ಟೈಮು ಇನ್ನೂ ಒಂದು ಸರಿನೂ ಬಿಟ್ಟಿಲ್ಲ, ಆದರೆ ಮಗ್ಗಿದೆ. ಹಬ್ಬಕ್ಕೆ ಬಿಡ್ಬೋದು ಆಲ್ಮೋಸ್ಟ್, ಯಾಕೆಂದರೆ ಒಂದು ಮೂರು ನಾಲ್ಕು ಆವಾಗಲೇ ಕಲರ್ಸ್ ಕಾಣ್ತಾಯಿತ್ತು. ಹಾಗಾಗಿ ಹಬ್ಬಕ್ಕೆ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಎರಡು ಥರದ್ದು ಕಬ್ಬು ಹಾಕಿದ್ದಾರೆ, ಒಂದು ಬ್ಲ್ಯಾಕ್ ಕಲರು, ಒಂದು ವೈಟ್ ಕಲರು. ಅಂದರೆ ವೈಟ್ ಕಲರ್ದು ಎಲ್ಲರೂ ನೋಡೇ ಇರ್ತೀರ, ಬ್ಲ್ಯಾಕ್ ಕಲರು ರೇರು ನಮ್ಮ ಸೈಡ್ ಸಿಗೋದು. ಹಾಗಾಗಿ ಇದನ್ನು ಅವರು ಸಂಕ್ರಾಂತಿಗೆಲ್ಲ ತಂದಾಗ ಅವಾಗ ಯಾವಾಗಲೂ ಹುಟ್ಟಾಕಿರೋ ಅಂಥ ಗಿಡ. ಈ ಕಡೆಗೆ ಬದನೆ ಗಿಡ ಎಲ್ಲ ಇಕ್ಕವ್ರೆ, ಮತ್ತು ಕನಕಾಂಬ್ರ ಹಾಕಿದ್ದಾರೆ. ಅದರಲ್ಲಿ ಮಧ್ಯ ಮಧ್ಯ ಒಂದೊಂದು ಪಪ್ಪಾಯ ಉಟ್ಕೊಂಡಿದ್ದಾವೆ. ಒಂದು ದೊಡ್ಡದೊಂದು ತೊಗರಿ ಗಿಡ ಇದೆ, ಅದು ಕೂಡ ಆವಾಗಲೇ ಅಂದರೆ ಕಾಯೆಲ್ಲ ಬಿಟ್ಟು ಕೊನೆಗೆ ಸ್ವಲ್ಪ ಆದರೆ ಎಲ್ಲೋ ಸ್ವಲ್ಪ ಇತ್ತು ಅಷ್ಟೇ. ಇದೆಲ್ಲ ಕಬ್ಬು, ಅಂದರೆ ಬ್ಲ್ಯಾಕ್ ಕಬ್ಬು ಅಂತಾರಲ್ಲ ಆ ಥರದ್ದು. ಬ್ಲ್ಯಾಕ್ ಕಲರ್ ಇರುತ್ತೆ ಮೇಲ್ಗಡೆ ಎಲ್ಲ, ವೈಟ್ ಇರಲ್ಲ ಇದು. ತುಂಬ ಸ್ವೀಟ್ ಇರುತ್ತೆ ಮತ್ತು ರಸ ಕೂಡ ಜಾಸ್ತಿ ಇರುತ್ತೆ ಅದರಲ್ಲಿ. ಸ್ವೀಟ್ ಅಂತೂ ಜಾಸ್ತಿ ಇರುತ್ತೆ. ಮತ್ತು ಬಾಳೆ ಗಿಡನ ಇಟ್ಟಿದ್ದಾರೆ. ಬಾಳೆ ಗಿಡ ಅಂದರೆ ಅದೇನು ಬಾಳೆ ಅಂತ ಗೊತ್ತಿಲ್ಲ, ಒಟ್ಟಿಗೆ ದೊಡ್ಡ ಗಿಡ, ಅಂದರೆ ಪಚ್ಚಬಾಳೆ ಗಿಡ ಥರ ಇದೆ. ಪಚ್ಚಬಾಳೆ ಅಲ್ಲ, ಕಲ್ಲು ಬಾಳೆ ಇರಬೇಕು ಅಂತ ನಾವು ಅಂದ್ಕೊಂಡಿರೋದು. ಮತ್ತು ಆ ಕಡೆ ಒಂದು ಯೆಲ್ಲೋ ಕಲರು ಫ್ಲವರ್ ಬಿಟ್ಟಿದೆ, ಅದು ಏನು ಗಿಡ ಅಂತ ನಂಗೆ ಗೊತ್ತಿಲ್ಲ. ನಿಮ್ಗೇನಾದರೂ ಗೊತ್ತಿತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಯಾವ ಥರದ್ದು ಅದೇ ಯಾವ ಹೂವು ಅದು ಅಂತೇಳ್ಬಿಟ್ಟು. ನನಗೆ ಆ ಹೂವದ ಹೆಸರು ಗೊತ್ತಿಲ್ಲ, ಹಾಗಾಗಿ ಕೇಳ್ತಾ ಇರೋದು. ಮತ್ತು ಇಲ್ಲಿ ಬಾಳೆಗೊನೆ ಬಿಟ್ಟಿದೆ ನೋಡಿ, ಅದನ್ನೇ ಹೇಳಿದ್ದು ಕಲ್ಲು ಬಾಳೆ ಇರಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಅವರು ಇಲ್ಲ ಪುಟ್ಟ ಬಾಳೆ ಅಂತಾರೆ. ಪುಟ್ಟ ಬಾಳೆ ಅಷ್ಟು ದೊಡ್ಡದಾಗಿ ಬರಲ್ಲ, ಫಲವತ್ತತೆ ಜಾಸ್ತಿ ಇತ್ತು ಅಂದರೆ ಆ ಥರ ಬರುತ್ತೆ. ಬಾಳೆ ಗಿಡ ಬಾಳೆಕಾಯಿ ಬಂದಿಲ್ಲ ಅಂದ್ಕೊಂಡಿದ್ದಾರೆ, ಆದರೆ ಬಾಳೆ ಗಿಡದಲ್ಲಿ ಪಕ್ಷಿಗಳು ಬಂದುಬಿಟ್ಟು ತಿಂದ್ಬಿಟ್ಟು ಅವಾಗಲೇ ಒಂದು ಐದಾರು ಹಣ್ಣನ್ನು ತಿಂದಾಕಿದ್ದಾವೆ. ಹಾಗಾಗಿ ನಾನು ನೋ ನಾನೇ ನೋಡಿದ್ದು ಫಸ್ಟು. ಆವಾಗ ಹೇಳ್ದೆ ತಿಂದಿದ್ದಾವೆ ಹಣ್ಣಾಗಿದೆ ಅಂತ. ಅದರಲ್ಲಿ ಆವಾಗಲೇ ಒಂದು ನಾಲ್ಕೈದು ಕಲ್ಲರ್ ಕೂಡ ಬಂದಿತ್ತು, ಇವ್ರಿಗೆ ಗೊತ್ತಿರಲಿಲ್ಲ. ಆಮೇಲೆ ಅವತ್ತಿಂದ ನೈಟು ನಾವು ಇವತ್ತು ನೈಟು ಕಡಿಯೋಣ ಅಂತ ಅಂದ್ಕೊಂಡ್ವಿ. ಮತ್ತು ಈ ಫ್ಲವರ್ನೇ ನಾನು ಹೇಳಿದ್ದು. ನಿಮಗೆ ಆ ಹೂವಿನ ಗಿಡದ ಹೆಸರು ಗೊತ್ತಿತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಷ್ಟು ಇವರ ಮನೆಯ ಅಂದರೆ ನಮ್ಮಮ್ಮವ್ರ ಮನೆಯದು ಕೈ ತೋಟ ಆಗಿರುತ್ತೆ ಗೈಸ್. ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡಿ. ಅಯ್ಯೋ ನೋಡಿ, ನಾಲ್ಕರಿಂದ ಐದು ಹಣ್ಣು ತಿಂದಾಕಿದೆ. ಹಾಗಾಗಿ ಒಂದೆರಡು ಬಣ್ಣ ಬಂದಿತ್ತು. ಇದು ಕಪ್ಪು ಕಬ್ಬು, ಅಂದರೆ ಬ್ಲ್ಯಾಕ್ ಕಲರ್ ಇರುತ್ತೆ ಅಷ್ಟೇ. ಅದನ್ನು ಒಂದು ಎರಡು ಮೂರು ಕಡೆ ಹುಟ್ಟಾಕಿದ್ದಾರೆ. ಒಂದು ಮಾತ್ರ ವೈಟ್ ಕಲರ್ದಿರುತ್ತೆ, ಅಂದರೆ ಬಿಳಿ ಕಬ್ಬಿದೆ. ಇನ್ನೆರಡು ಕಡೆ ಕಪ್ಪು ಕಬ್ಬನ್ನ ಹುಟ್ಟಾಕಿದ್ದಾರೆ ಅಷ್ಟೇ. ಇಷ್ಟು ಗಿಡಗಳನ್ನ ಹಾಕಿದ್ದಾರೆ. ಇನ್ನೂ ಸಾಕಷ್ಟು ಜಾಗ ಇದೆ. Thank you for watching. Like ಮಾಡಿ, ಶೇರ್ ಮಾಡಿ.